ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ನಾಳಿನ ದಿವಸ ಜಗನ್ಮಾತೆ ರಾಜರಾಜೇಶ್ವರಿಯ ನವರಾತ್ರಿಯ ಒಂದು ಉತ್ಸವ ಪ್ರಾರಂಭ ಆಗ್ತತಿ. ಇಂತಹ ಸಂದರ್ಭದೊಳಗ ಬಹಳಷ್ಟು ಜನರಿಗೆ ಮನೆಯೊಳಗ ಹಣಕಾಸಿನ ತೊಂದರೆ, ಶತ್ರುಗಳ ಬಾಧೆ, ಆರೋಗ್ಯ ಸಮಸ್ಯೆ, ವಿದ್ಯೆಯ ಸಮಸ್ಯೆ, ಮಕ್ಕಳಿಂದ ಕಿರಿಕಿರಿ, ಅನೇಕ ಸಮಸ್ಯೆಗಳಿಂದ ತೊಳಲ್ತಕ್ಕಂಥವ್ರು, ಬಳಲ್ತಕ್ಕಂಥವ್ರು, ಅಂಥವ್ರಿಗೆಲ್ಲ ಈ ನವರಾತ್ರಿ ಹೆಂಗಪ್ಪ ಅಂದ್ರೆ ಒಂದು ದಿವ್ಯ ಔಷಧದ ರೂಪದೊಳಗ ಆ ತಾಯಿ ನಮ್ಮೆಲ್ಲರ ಮೇಲೆ ಕರುಣೆಯನ್ನು ಮಾಡಲಿಕ್ಕೆ ಈ ಭೂಮಂಡಲಕ್ಕೆ ಬಂದಿರ್ತಾಳೆ. ಇಂತಹ ಸಂದರ್ಭದೊಳಗ ನಾವೇನು ಮಾಡ್ಬೇಕಂದ್ರ 9 ದಿವಸ ಏನು ಮಾಡ್ಬೇಕಂದ್ರ ಜಗನ್ಮಾತೆಯನ್ನ ಶ್ರದ್ಧಾಭಕ್ತಿಯಿಂದ ನಾವೇನು ಮಾಡಂದ್ರ ಆ ತಾಯಿಯ ಒಂದು ಸೇವೆಯನ್ನ ಮಾಡಿ ಅವಳ ಕರುಣೆಯನ್ನ ಪಡೆದಿದ್ದ ನಿಜ ಇದ್ರ ನಮಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಸಹಿತ ಒಂದೇ ಔಷಧ ರೂಪದೊಳಗ ತಾಯಿ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾಳೆ. ಇದ್ರೊಳಗ ಎರಡು ಮಾತಿಲ್ಲ, ಇದು ಸಹಿತ ಶತಸಿದ್ಧವಾದಂತಹ ಮಾತು. ಆದ್ದರಿಂದ ಅನೇಕ ಜನರಿಗೆ ಏನು ಸಮಸ್ಯೆ ಆಗ್ತತಿ ಅಂತಂದ್ರ ನವರಾತ್ರಿಯೊಳಗೆ ಏನು ಮಾಡ್ಬೇಕು ಅನ್ನೋದ ಭಾಳ ದೊಡ್ಡ ಸಮಸ್ಯೆ ಆಗಿರ್ತೈತಿ. ಅದಕ್ಕೆ ಅಂಥವ್ರು ಏನು ಮಾಡ್ಬೇಕಂತಂದ್ರ ಭಾಳ ಸರಳ ಮತ್ತು ಸುಲಭ ಉಪಾಯ ಏನಪ್ಪಾ ಅಂದ್ರ, ಯಾರಿಗೆ ಪಾರಾಯಣ ಮಾಡತಕ್ಕಂಥ ಒಂದು ವ್ಯವಧಾನ ಇರಂಗಿಲ್ಲಲ್ಲ, ಯಾರಿಗೆ ನಮ್ಮ ಭಾಳ ಕಷ್ಟ ಐತ್ರಿ, ಏನಾದರೂ ಪರಿಹಾರ ಹೆಂಗೆ ಮಾಡ್ಕೋಬೇಕು ಅಂತಂದ್ರ ನಿತ್ಯ ಸರ್ವೇ ಸಾಮಾನ್ಯವಾಗಿ ಲೋಕದ ರೂಢಿಯೊಳಗ ಎಲ್ಲರೂ ಬನ್ನಿ ಮಾಂಕಾಳಿಯ ಒಂದು ಆ ಗಿಡಕ್ಕೆ ಏನ್ ಮಾಡ್ತಾರಂದ್ರೆ ಎಲ್ಲರೂ ನಡ್ಕೊಂತಾರ 9 ದಿವಸ. ಅದು ಸಾಮಾನ್ಯವಾದಂತಹ ವಿಷಯ. ಇದರ ಜೊತೆಗೆ ಈ ನವರಾತ್ರಿಯೊಳಗ ತಾಯಿ ನಮ್ಮ ಮ್ಯಾಲ ಕರುಣೆ ಆಗ್ಬೇಕಂತಂದ್ರ ಆ ಬನ್ನಿ ಮಾಂಕಾಳಿಯ ದರ್ಶನಕ್ಕಿಂತ ಇನ್ನೂ ಒಂದು ಪ್ರಬಲವಾದಂತಹ ಒಂದು ಉಪಾಯ ಏನಪ್ಪಾ ಅಂತಂದ್ರ ಆ ಜಗನ್ಮಾತೆಯ ನಾಮಸ್ಮರಣೆಯನ್ನ ಮಾಡ್ತಕ್ಕಂಥದ್ದು. ಹೆಂಗ್ ಮಾಡ್ಬೇಕಂತಂದ್ರ ಯಾವ್ದಾದ್ರೂ ಒಂದು ಆ ಗುರುವಿನ ಮಂತ್ರವನ್ನ ಏನ್ ಮಾಡ್ಬೇಕಂದ್ರ ತೆಗೆದುಕೊಂಡು ಆ ಗುರುವಿನ ಸಂಕಲ್ಪದೊಂದಿಗೆ ಪ್ರತಿಯೊಂದು ಕಾರ್ಯವನ್ನು ಸಹಿತ ಸಂಕಲ್ಪದೊಂದಿಗೆ ಮಾಡಿದಾಗ ಮಾತ್ರ ಆ ಜಗನ್ಮಾತೆ ನಮ್ಮ ಕಡೆ ಹೊಳ್ಳಿ ನೋಡ್ತಾಳ ಹೊರತು ಸಂಕಲ್ಪ ಇಲ್ದ ನಾವು ಏನ ಮಾಡಿದ್ರು ಸಹಿತ ಅದು ಆ ಹೊಳೆಯೊಳಗ ಹುಣಸೆ ಹಣ್ಣನ್ನು ತೊಳೆದ ರೀತಿಯೊಳಗ ಆಗ್ತದೆ. ಆದ್ದರಿಂದ ನಮ್ಗೆ ಏನ್ ಬೇಕು ಆದ್ರೆ ಸಂಕಲ್ಪ ಹೆಂಗ್ ಮಾಡ್ಬೇಕಂದ್ರ ಒಂದೇ ಸಂಕಲ್ಪವನ್ನು ಮಾಡ್ಬೇಕು. ಪ್ರತಿನಿತ್ಯವೂ ಸಹಿತ ಸಂಕಲ್ಪ, ಪ್ರತಿನಿತ್ಯವೂ ಸಹಿತ ಬೇರೆ ಬೇರೆ ಸಂಕಲ್ಪಗಳನ್ನು ಮಾಡಿದ್ರೆ ಕೆಲಸ ಆಗುವುದಿಲ್ಲ. ಒಂದೇ ಒಂದು ಸಂಕಲ್ಪವನ್ನ ದೃಢ ನಿಶ್ಚಯದಿಂದ ಮಾಡಿ ನನಗಿದ ಒಂದ ಕೊಡುವ ಈ ವರ್ಷ ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಡು ಏನ್ ಮಾಡ್ಬೇಕಂದ್ರ ಆ ಜಗನ್ಮಾತೆಯ ಒಂದು ಆ ಮಂತ್ರಗಳನ್ನ ಏನಪ್ಪಾ ಅಂದ್ರ ಬೀಜಾಕ್ಷರ ಮಂತ್ರಗಳನ್ನ ನೀವು ಆ ಜಪವನ್ನ ಮಾಡಬೇಕು. ಉದಾಹರಣೆಗೆ ಹೆಂಗಂದ್ರ ಯಾರಿಗೆ ವಿದ್ಯೆ ಬೇಕಾಗಿರ್ತತಲ್ಲ ಅವರು ಓಂ ಐಂ ಸರಸ್ವತ್ಯೈ ನಮಃ ಅಂತಕ್ಕಂಥ ಈ ಮಂತ್ರವನ್ನ ಏನ್ ಮಾಡ್ಬೇಕಂದ್ರೆ ಜಪ ಮಾಡ್ಬೇಕು. ಯಾರಿಗೆ ಸಂಪತ್ತು ಬೇಕಾಗಿರ್ತತಿ, ದುಡ್ಡು ಬೇಕಾಗಿರ್ತತಲ್ಲ ಅವರು ಓಂ ಹ್ರೀಂ ಮಹಾಲಕ್ಷ್ಮೀ ನಮಃ ಅಂತಕ್ಕಂಥ ಒಂದು ಮಂತ್ರವನ್ನ, ಆಮೇಲೆ ಮನೆಯೊಳಗೆ ಬಹಳಷ್ಟು ಕಷ್ಟಗಳು ತುಂಬಿದ್ರ, ಬಹಳಷ್ಟು ದುಃಖ ದಾರಿದ್ರ್ಯತನಗಳು ತುಂಬಿದ್ರ ಆ ಜಗನ್ಮಾತೆ ಈ ದುಃಖಗಳನ್ನು ನಿವಾರಣೆ ಮಾಡ್ತಕ್ಕಂಥ ಜಗನ್ಮಾತೆಯಾಗಿರ್ತಕ್ಕಂಥ ಆ ಮಹಾಕಾಳಿಕೆಯನ್ನ ನಾವೇನ್ ಮಾಡ್ಬೇಕಂದ್ರ ಆರಾಧನೆ ಮಾಡ್ಬೇಕು. ಅದಕ್ಕೆ ಓಂ ಕ್ಲಿಂ ಕಾಲಿಕಾಯೇ ನಮಃ ಅಂತಕ್ಕಂಥ ಬೀಜಾಕ್ಷರ ಮಂತ್ರದೊಂದಿಗೆ ಈ ಒಂದು ಮಂತ್ರವನ್ನು ಜಪ ಮಾಡಬೇಕು. ಇನ್ನ ಯಾರಾದ್ರೂ ನಮಗೆ ತೊಂದರೆಯನ್ನು ಕೊಡಾಕತ್ತಿದ್ರ ಶತ್ರುನಾಶಕ್ಕಾಗಿ ಏನ್ ಮಾಡ್ಬೇಕಂದ್ರ ಚಂಡಿಯ ಅವತಾರವನ್ನು ತಾಳಿರ್ತಕ್ಕಂಥ ಆ ಜಗನ್ಮಾತೆಯ ಬೀಜಾಕ್ಷರ ಮಂತ್ರ ಓಂ ಹ್ರೀಂ ಚಂಡಿಕಾಯೇ ನಮಃ ಅಂತಕ್ಕಂಥ ಆ ಒಂದು ಮಂತ್ರವನ್ನ ಜಪ ಮಾಡಬೇಕು. ಇನ್ನು ಸರ್ವ ವಿಧದ ಎಲ್ಲ ಆ ಒಂದು ಉಪದ್ರವಗಳು ನಾಶ ಆಗ್ಬೇಕಂತಂದ್ರ ಜಗನ್ಮಾತೆಯಾಗಿರ್ತಕ್ಕಂಥ ಎಂಟನೇ ದಿನದ ಆದಿ ದೇವತೆಯಾಗಿರ್ತಕ್ಕಂಥ ದುರ್ಗಾ ಆರಾಧನೆಯನ್ನ ಮಾಡಬೇಕು. ಆ ದುರ್ಗೆಯ ಮಂತ್ರ ಏನಪ್ಪಾ ಅಂದ್ರ ಓಂ ಹ್ರೀಂ ದುಂ ದುರ್ಗಾಯೇ ನಮಃ ಅಂತಕ್ಕಂಥ ಈ ಒಂದು ಬೀಜಾಕ್ಷರ ಮಂತ್ರವನ್ನ ಈ ಇಷ್ಟದ್ರೊಳಗ ನಿಮಗೆ ಯಾವುದು ಸಮಸ್ಯೆ ಐತಲ್ಲ ಆ ಸಮಸ್ಯೆಗೆ ತಕ್ಕಂಗ ನೀವೇನು ಮಾಡ್ಕೋಬೇಕಂತಂದ್ರ ಈ ಒಂದು ಮಂತ್ರಗಳನ್ನ ಜಪ ಮಾಡಬೇಕು. ಜಪ ಹೆಂಗ್ ಮಾಡಬೇಕು ಅಂತಂದ್ರ ಮೊದಲಿಗೆ ಸಂಕಲ್ಪ ಮಾಡಬೇಕು. ಸಂಕಲ್ಪ ಆದ ನಂತರ ಗಣಪತಿಯ ಆವಾಹನೆಯನ್ನು ಮಾಡಬೇಕು. ಗಣಪತಿಯ ಆವಾಹನೆ ಆದ ನಂತರ ಗುರುಮಂತ್ರವನ್ನ ಒಂದು ಮಾಲೆ ತಿರುಗಬೇಕು, ರುದ್ರಾಕ್ಷಿ ಮಾಲೆಯನ್ನು ತೆಗೆದುಕೊಂಡು. ಆಮೇಲೆ ಇಲ್ಲಿ ಬಹಳ ವಿಶೇಷವಾಗಿ ನಿಮಗ ಫಲ ಕೊಡ್ತಕ್ಕಂಥದ್ದು ಯಾವುದು ಅಂದ್ರ ಆ ಬಿಳಿ ಕಂಬಳಿ ಆಸನ ಉತ್ತರ ಅಥವಾ ಪೂರ್ವಕ್ಕ ಮುಖ ಮಾಡಿಕೊಂಡು ರುದ್ರಾಕ್ಷಿ ಮಾಲೆಯನ್ನು ತೆಗೆದುಕೊಂಡು ಆ ಬಿಳಿ ಬಟ್ಟೆಗಳನ್ನು ಧಾರಣೆ ಮಾಡಿಕೊಂಡು ಏನ್ ಮಾಡ್ಬೇಕಂದ್ರ ಈ ಒಂದು ತಾಯಿಯ ಮಂತ್ರ ಜಪವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ನೈವೇದ್ಯ, ಧೂಪ, ದೀಪ, ಷೋಡಶ ಉಪಚಾರಗಳಿಂದ ತಾಯಿಯನ್ನ ಮನಪೂರ್ವಕವಾಗಿ ಪೂಜೆಯನ್ನ ಮಾಡಿ ಏನ್ ಮಾಡ್ಬೇಕಂದ್ರ ಆ ಒಂದು ಮಂತ್ರ ಜಪವನ್ನ ಮಾಡ್ಬೇಕು. ಇನ್ನ ಈ ವರ್ಷ ಏನು ವಿಶೇಷ ಆಗೈತೆ ಅಂದ್ರ ನವರಾತ್ರಿ ಒಟ್ಟಾರೆ ಒಟ್ಟು 11 ದಿನ ಬಂದತಿ. ಆ 11 ದಿನದೊಳಗೆ ಕನಿಷ್ಠ ನಮ್ಮ ಜಪ ಸಂಖ್ಯೆಗಳು ಎಷ್ಟಾಗ್ಬೇಕಂದ್ರ 21,000 ಆದ್ರ ಭಾಳ ಒಳ್ಳೇದಾಗ್ತತಿ. ನಮಗಷ್ಟು ಮಾಡಕ್ ಆಗುದಿಲ್ಲ ಅಂತಂದ್ರ ಕನಿಷ್ಠ ಪಕ್ಷ 18,000 ಜಪ ಆದ್ರೂ ಮಾಡಿದ್ರೆ ಏನಾಗತ್ತಂದ್ರ ನಿಮ್ಮ ಸಂಕಲ್ಪ ಸಿದ್ಧಿ ಆಗ್ತತಿ. ಈ 18,000 ಜಪವನ್ನು ಮಾಡ್ಬೇಕಂತೇಳಿ ನೀವು ಸಿದ್ಧಿ ಮಾಡಿದ್ರಂದ್ರ ಆ 11 ದಿನಕ್ಕ ಡಿವೈಡ್ ಮಾಡಿ ಒಂದು ದಿನಕ್ಕೆ ಎಷ್ಟು ಮಾಲೆಯನ್ನ ನಾವು ಜಪ ಮಾಡಿದ್ರೆ ಅದು 18,000 ಆಗ್ತತಿ ಅಂತಕ್ಕಂಥದ್ದನ್ನ ಲೆಕ್ಕಾಚಾರವನ್ನು ಮಾಡ್ಕೊಂಡು ಏನ್ ಮಾಡ್ಬೇಕಂದ್ರ ನೀವು ಜಪವನ್ನ ಮಾಡಬೇಕು ಅಂತಕ್ಕಂಥದ್ದು. ಹೀಗೆ ಪ್ರತಿನಿತ್ಯ ಆ ಜಗನ್ಮಾತೆಗೆ ತನುಮನ ಧನವನ್ನ ಅರ್ಪಿಸಿ ಮಂದಿ ಸಲುವಾಗಿ ನಾವು ಪೂಜೆ ಮಾಡೋದಕ್ಕಿಂತ ನಾವು ಏನಪ್ಪಾ ಅಂದ್ರ ಆ ತಾಯಿ ನಮಗೇನು ಬುದ್ಧಿ ಕೊಟ್ಟಾಳಲ್ಲ ಅದನ್ನ ನಂಬಿಕೊಂಡು, ಗುರುವಿನ ಮಾತನ್ನ ನಂಬಿಕೊಂಡು, ಗುರುವಿನ ಮ್ಯಾಲ ಭಾರ ಹಾಕಿ ಏನ್ ಮಾಡ್ಬೇಕಂದ್ರ ನೀವು ಶ್ರದ್ಧಾ ಭಕ್ತಿಯಿಂದ ಆಡಂಬರಕ್ಕಾಗಿ ಪೂಜೆ ಮಾಡಕ್ ಹೋಗ್ಬ್ಯಾಡ್ರಿ. ತಾಯಿ ಎಂಥದಕ್ಕೆ ಒಲಿತಾಳ ಅಂತಂದ್ರ ಶುದ್ಧ ಭಕ್ತಿಯಿಂದ ಯಾರು ಆ ತಾಯಿಯ ಪ್ರಣವ ಬೀಜಾಕ್ಷರ ಮಂತ್ರಗಳನ್ನ ಸದಾ ಏಕಚಿತ್ತದಿಂದ ಉಚ್ಚಾರ ಮಾಡ್ತಾರಲ್ಲ ಅವರ ಮನೆಗೆ ಬಂದು ತಾಯಿ ಸ್ವತಃ ಆ ಬಿಂಬ ರೂಪದೊಳಗೆ ದರ್ಶನವನ್ನ ಕೊಡ್ತಾಳ ಅಂತಕ್ಕಂಥದ್ದು ತ್ರಿಕಾಲ ಸತ್ಯವಾದಂಥ ಮಾತಾಗೈತಿ. ಆದ್ದರಿಂದ ನೀವೇನ್ ಮಾಡ್ಬೇಕಂದ್ರ ಮತ್ತೊಬ್ಬರನ್ನ ನೋಡಿ ಆಚರಣೆ ಮಾಡೋದಕ್ಕಿಂತ ಈಗೇನು ನೀವು ಯಾವುದೇ ಒಂದೇ ಒಂದು ತಾಯಿಯ ಮಂತ್ರವನ್ನ ನೀವೇನ್ ಮಾಡ್ಬೇಕಂದ್ರೆ ಪ್ರತಿನಿತ್ಯ ಆ ಒಂದು ಆ ಮಂತ್ರವನ್ನ ಜಪ ಮಾಡಿದ್ದ ನಿಜ ಇದ್ರ ನಿಮ್ಮ ಸಂಕಲ್ಪ ಈ ನವರಾತ್ರಿ ಮುಗಿಯೋದ್ರೊಳಗ ಈಡೇರ್ತತಿ ಅನ್ನೋದ್ರೊಳಗೆ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ವಿಷಯ ನಿಮ್ಮೆಲ್ಲರಿಗೂ ಏನಾದರೂ ಉಪಯೋಗಕ್ಕೆ ಬಂದಿದ್ರೆ ನೀವೆಲ್ಲರೂ ಸಹಿತ ಆ ಒಂದು ನಿಮ್ಮ ಪ್ರತಿಕ್ರಿಯೆಗಳನ್ನು ನೀಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ.